ನೋಡಿ ಸ್ನೇಹಿತರೆ, ವ್ಯಾಪಾರ ಹರಿತಾ ಇದೆ.
ಮುಂದ್ ವರ್ಷ ಬಂದ್ರೆ ನಮ್ಮನ್ನು ಮಾತಾಡ್ಸು. ಏನೋ
ಏ ಯಾವಾಗ
ರುದ್ರೇಶಣ್ಣವ್ರು ವ್ಯಾಪಾರ ಹರಿಸ್ತಾ ಇದ್ದಾರೆ.
ಈಗ ನಾವೇನು ಅದಲ್ಲ
ಏ ಅವು ಇಂಥವ ಹತ್ತು ಜೊತೆ ನೀನು ತರ್ತೀವಿ, ನೂರು ಜೊತೆ ನಾವು ಹೋಯ್ತೀವಿ.
ಇದು ಯಾವ ಥರ ವ್ಯಾಪಾರ ಮಾಡ್ತಾ ಇದ್ದಾರೆ ನನಗೂ ಗೊತ್ತಿಲ್ಲ. ಬಟ್ಟೆಯಲ್ಲಿ ವ್ಯಾಪಾರ ಮಾಡ್ತಾ ಇದ್ದಾರೆ, ತೋರಿಸ್ತೀನಿ ನೋಡಿ, ಹಾಗೆ ನೋಡ್ಕೊಳ್ಳಿ.
ಅದನ್ನ ಬಿಡ್ರಿ, ಅದನ್ನ ಮಾತು ಅದು ಲಾಭ ಲಾಸ ದೇವ್ರಾಟ. ನೀವು ಮಾತಾಡ್ರಿ ಹೋಲಿ
ನಾನು ಏನು ನಾನು ಮಾಡೋದು?
ಮಾತಾಗಿಂದ ಹೋತು.
ನಾನು ಎಲ್ಲೆಲ್ಲ ಹೇಳ್ತಿದ್ದೀನಿ, ಬಂದು ಕೊಡು ಅಂತ ಹೆಂಗೆ ಹೇಳೋದು?
ಅಣ್ಣ, ದೇವ್ರ ಅವನ ಕತೆ ಕಟ್ಟಿಗೆ ಅವರು ಏನೋ ಏನಿಲ್ಲ ನಮ್ಮನ್ನ ಮುಂದಿಸ್ತಾರೆ.
ಆ
ಹ್ಞೂ, ಇವಾಗ ಒಂದ್ ಲಕ್ಷ ಬಾಕಿ ಇಕ್ಕಲ್ಲ ಕೇಳಿ ಅಣ್ಣ.
ನಿನ್ನಂತವ್ ಇನ್ನು ಭೂಮಿ ಮ್ಯಾಗ ಹುಟ್ಟೋದಲ್ಲಪ್ಪ. ಅಪ್ಪಾಜಿ, ನಿನ್ನಂತವ್ ಭೂಮಿ ಮ್ಯಾಗ ಹುಟ್ಟೋದಿಲ್ಲ ಇನ್ನ.
ನಾನಾ ನನ್ನಂತ ಹುಟ್ಟಲ್ಲ ಬಿಡು, ಎಲ್ಲಿ ಹುಟ್ಟ ನನ್ನಂತವನು?
ಓ ಹೋಗೋ ನಮ್ಮಪ್ಪ, ಇಂಥ ಕಿರೀಟ ಯಾರು ನೀನ?
ನನ್ನಂತ ಜೀವ ಅಂತ ಹುಟ್ಟೋದೇ ಇಲ್ಲ. ಹ್ಞೂ, ನನ್ನಂತ ಎಲ್ಲಿ ಹುಡ್ತಾನೆ?
ದೇವ್ರಪ್ಪ ನೀನ. ನಾನಂದ್ರ ನಮ್ಮಪ್ಪ ಕಳ್ಳ,
ನಾಗನೇ ಕೇಳಿ ಅಷ್ಟೇ ಕತೆ.
ಏ
ನಾನಂದ್ರ
ಎಕ್ಸ್ಬಿಟ್ರೆ ನಾನು ನಮ್ಮ ಅಪ್ಪ ನೀನು ಅಂತೇಳಿ.
ಹ್ಞೂ,
ನೋಡ ಅಂತ ಆ ಹೆಣ್ಣು
ನಾವು
ಸಾವುಕಾರ ಅಲ್ಲಿ.
ಒಟ್ಕಳ್ಸು ಅಂತಾನ.
ಅಣ್ಣ, ನಾನು ವ್ಯಾಪಾರ ಇಟ್ಕೊಂಡು ಹೇಳಿಲ್ಲ ಏನೋ, ಎಲ್ಲ ಗೊತ್ತಿರೋದ, ಪ್ರಪಂಚ ಗೊತ್ತಿರೋದೇ ಅಣ್ಣ.
ಆಯ್ತಾ? ಈಗ ಅದು ಜಾಸ್ತಿ ಕೊಟ್ಬಿಟ್ಟವನೆ.
ಹಾ
ಏನೋ
ಆಯ್ತು, ಈಗ ಯಾ ಏನ್ ಈಗ ಮಟ್ಟವಾದ ನಿಗಮ
ಮತ್ತೆ
ಏನಿಲ್ಲ, ಈಗ ನಮ್ಗೆ ಎತ್ತ ನನ್ಗೆ ಒಂದ್ ಎತ್ತ ಚಗಡಿ ಹಿಡ್ಸಿಲ್ಲ ಬೇಡ, ಇದ್ರಾಗ ಏನಾರ ಉಳಿತಾನೆ ಅಂದ್ರೆ ಸುಮ್ಮನೆ ಕೊಡೋದ ಆಟ ಮಾತಾಡೋದು ಇಲ್ಲ. ಸುಮ್ಮನೆ ಅವ್ರು ಹೊಡಿಯೋ ಅವ್ರ ಕಡೆ,
ಹಂಗೆ ಇರೋ ಒಂದ್ ನಿಮಿಷ, ಏನು ಮಾಡಲ್ಲ ನಾನು,
ಅವ್ರು ಹೊಡಿಯೋ ಅವ್ರ ಕಡೆಗೆ. ನಮ್ಗೆ ನಮ್ಗೇನು ಬೇಡ, ಏನ್ ಮಾಡಿ ಏನಾರ ಮಾಡಿ ಹೋಗಪ್ಪ.
ಏನು ಮಾಡಲ್ಲ ಇರು.
ಹಣ ನಿನ್ನ ಹತ್ರ ಹೊಟ್ಟೆ ಆಚೆ ಒಂದು ವಿಷಯ ಒಂದು
ಏನ್ ಮಾಡೋದು
ಏ ನಾನು
ಹೇಳ್ಕಣಲ್ಲ. ನಾಗಣ್ಣು ಏನಾರ ಬಿಡಿಸಿ ಹೇಳು.
ಏನಾರ ಬಿಟ್ರೆ ಹೇಳ.
ಆಯ್ತು ಬಿಡೋಣ ಅಣ್ಣ.
ಇಲ್ಲ ಅಣ್ಣ, ಒಂದ್ ಎತ್ತಿನ ಮಾರಿಲ್ಲ, ನೀ ತಂಗಿ ಅಂತಲ್ಲ
ಕ ಅಣ್ಣ, ಅವು ಕತ್ತೆ, ಕುದುರೆ ಅಲ್ಲ, ಎತ್ತಲ್ಲ, ಕತ್ತೆ ಅವು.
ಬಿಡಪ್ಪ. ನೀನ್ ಮಾತಾಡೋದು ಬೇಡ, ನೀನ್ ಮಾತಾಡೋದು ಬೇಡ ಬಿಡು,
ಮತ್ತೆ ನಿನ್ನ ಹತ್ರ ಎಷ್ಟು ಮಾತಾಡೋಣ?
ಗೊಬ್ಬರ
ನೀನ್ ಮಾತಾಡೋದು ಬೇಡ.
ಓ, ಅದೇ ಅದೇನೋ ಹೇಳ್ದಂಗ ಏನೋ.
ಗೊಬ್ಬರ ಲೇಪ ಗೊಬ್ಬರ ಅದು ಬೇಡ,
ಮತ್ತೆ ಅವೆಲ್ಲ
ಏ ಯಾವ ಬೇಕಾ ನರ್ಸ?
ನಾನು ಇರೋದು ಮಾಡ್ಕೊಂಡು ಹೋಗೋದು.
ನಡೆಯಲ್ಲ ಹಣ, ಎಲ್ಲೆಲ್ಲಿಗೂ ಕೇಳಿ ನೋಡಿ
ಏ ಯಾವ ಬೇಕಾ?
ಎಣ್ಣೆ ಕೇಳಿದ್ರಣ್ಣ
ಇವ್ ಬೇಕಾ?
ಅಮ್ಮ, ಹಿಂಗ್ ಕೇಳ್ದ ನರ್ತಪ್ಲೆ ಏನೋ ಅರ್ಥ ಆಯ್ತಾ?
ಇವ್ ಬೇಕಾ? ಇವ್ ಬೇಕಾ? ಇವ್ ಬೇಕಾ?
ಮಕ್ಕು ಬಿಟ್ಟು ಕಳಿಸ್ದೆ
ಯಾವ ಬೇಕಾ?
ಹಣ ಅವು ವ್ಯಾಪಾರ
ಇವ್ ಬೇಕಾ?
ಈ ಕಡೆಗೆ ನಾನೇನಿಲ್ಲ ವ್ಯಾಪಾರ ಅವು ಅದು ಏನಿಲ್ಲ ಏನೋ ಇದೇ ಹೇಳಿದ ಯಪ್ನೋ
ಇವ್ ಬೇಕಾ? ಮೂವತ್ತೈದು ಬೇಕಾ?
ಅಲ್ಲ ಹೇಳಕ್ ಕೇಳೋ.
ಏನೋ ನಾನು ಹೇಳ್ದೆ ನಿಂತ್ಕೊಂಬೇಡ ಇಲ್ಲಿ ಹೋರಿ ತಕ ಅಂತ ಹೇಳ್ದೆ
ನಡಿ, ಮೂವತ್ತೈದು ಸಾವಿರ ಅಂತ ನಡಿ ಅದು.
ಈಗ ನೋಡೋಣ ನಿನ್ ನೋವು
ಏನೋ. ನಾವು ನಾನು ಮುಂಚೆ ಮುಚ್ಚು ಮರೆ
ಏನೋ
ಅವ್ರು ಕೇಳಿದ್ ಬರಲ್ಲ ಅಣ್ಣ,
ಕಂಡಿಲ್ಲ, ಮತ್ತೆ ಕೇಳಬೇಡ ಬಿಡು,
ಕೇಳಿದ್ ಬರಲ್ಲ.
ಇಟ್ಕೊಂಡೋಗ್ಬಿಡು ನಡಿಯ.
ಇರ್ಲಿ ಬಿಡೋಣ.
ಬಂದಿದ್ದು
ನಾನು ಮುಚ್ಚು ಮರೆ ಇಟ್ಕೊಂಡೇನೆ ವ್ಯವಹಾರ ಇಲ್ಲ ನಾನು, ಬೇಡ ಬಿಡೋಣ, ಇರ್ಲಿ
ಏನೋ ಹ್ಞೂ ಅಂದ್ರೆ ಹ್ಞೂ ಅಂದ್ರೆ
ಬ್ಯಾಡ ಸಾವುಕಾರ, ಬಣ್ಣಿಲ್ಲ ಎತ್ತ
ಹಲೋ
ಇಲ್ಲ ಬೇಡ, ನಾನು ಮೇಸ್ತೀನಿ ಬಿಡೋಣ.
ಅವನು ಹೋಗಿ ಪಾರ ಆಗಲಿ
ನನಗೆ ಇವಾಗ ಒಂದು ವರ್ಷ ಮುಂದಕ್ಕೆ ಹೋರಿ
ಮೇಸ್ತಿದೆ, ನಿನ್ ಮ್ಯಾಗ ವಿಶ್ವಾಸ ಐತಿ, ಮೇಸ್ತಿದೆ.
ಎಲ್ಲ ಘಾಟಿಗೆ ಅವ್ರಣ, ಯಾರು ಇಲ್ಲ ಊರಾಗ.
ಬೇಕೇ ಬೇಕು, ಅವೇ ಇದ್ಕೊಂಡು ಇನ್ನೇನು ಮಾಡಕ್ಕೆ ನಾನು ನಾನು ಬರೀ ನಂಬಿಕೆ ಮೇಲೆ ವ್ಯವಹಾರ ನಮ್ಮ ಮಾಡ್ತಾರದು ಏನೋ ಅರ್ಥ ಆಯ್ತಾ?
ಟಿ ಸರ್ಕಲ್ಾಗ ಎಲ್ಲ ಟಿ ಘಾಟಿಗೆ ಅವ್ರೆ. ಎಲ್ ಹ್ಞೂ ಎಲ್ಲ ಘಾಟಿಗೆ ಬಂದ್ಬಿಟ್ಟವ್ರೆ.
ಸುಮ್ಮನೆ ಯಾಕೆ ಹಂಗೆಲ್ಲ ಇದು ಮಾಡ್ತೀರ? ಹೌದು
ನಡೆದಾಡವಂತ ಕೊಟ್ಟಿಲ್ಲ
ಏನ್ ಬಂದಿದ್ರೆ ನಾನು ಕಳ್ಸಿರ್, ನಾನು
ಅಣ್ಣ, ನಿಲ್ಸಲ್ಲ ನಾನು, ಇಲ್ಲಿ ಮಾತಾಡಬೇಡ, ಸೀದಾ ಹೋಗ್ತಾ ಇರುವಾಗ
ನನಗೆ ಗೊತ್ತಿರೋರೆಲ್ಲ ಇಲ್ಲೇ ಅವ್ರೆ.
ಜಗಳಾಗೋಯ್ತು.
ನಾನು
ಏನೋ.
ನಾಗಣ್ಣ ಕೂಚೋಳು ಅಂತ
ಯಾರು ಕೇಳಲಿ? ಹ್ಞೂ ಎಲ್ಲ ಜಾತ್ರೆಗೆ ಎಲ್ಲ
ಅಯ್ಯ ಈಗ ಕೂಚೋಳು ಅಂತ
ನಾನು ಇರೋವರೆಗೂ ನಾನು
ಇವ್ರು ಒಂದೆರಡು ಜನ, ಇನ್ನೊಂದು ನಾಲ್ಕೈದು ಜನ ಇಲ್ಲೇ ಇದ್ದೀವಿ.
ಅವನ ನೀನ್ ಕರೆದ್ರೆ ಅಂದ ನೆಟ್ಟಾಗಿರೋ ಚಪ್ಪಲೆ ಕೊಡಿ ಅಂತ ಹೇಳಿ ನರ್ತಪ್ಪನ
ದೇವರಾಜ್ ಇಲ್ಲಂತೆ.
ಯಾಕ
ಎಲ್ಲ ಯಾಕೆ ಮಾತಾಡೋದು?
ಹಂಗೆ ಹೇಳಿದ್ದೀನಿ.
ಯಾಕಣ ಅವೆಲ್ಲ ಯಾವ ಇದು ಈ ಮಾತು
ಏನ್ ಗುರು ಸಮಾಚಾರ?
ಏನಂತಾರಪ್ಪ ಸಾವುಕಾರ?
ಮಾಮ ನಡೆದಾಡ ಒಂದು ಪ್ಲೇಟ್
ಎಲ್ಲಪ್ಪ ಕಾಸು
ಹೌದಾ, ನಮ್ಮ ಹೊಲ ಎತ್ತ
ಏನು
ಕಾಸ
ನಮ್ಮ ಸಾವು ಕೇಳಿ, ನಮ್ಮ ನಮ್ಮ ಹೊಲ, ನಮ್ಮ ಗುಂಡಿಗೆಲ್ಲ, ನಮ್ಮ ಹೊಲ, ನಮ್ಮ ಗುಂಡಿಗೆಲ್ಲ
ಬಿಡೋಣ, ಬೇಡ, ನಿನ್ನವಲ್ಲ ಬಿಡೋಣ. ಯಾಕೋ ಇವಾಗ ಒಂದೇ ಕೊಟ್ಟಿದ್ದೀನಿ, ಸಂತೋಷವಾಗಿರೋ ಸಾಕು.
ಸಂತೋಷವಾಗಿ ಕೊಟ್ಟಿ ಕೊಟ್ಟಿದಿ.
ಮತ್ತೆ
ಅದು ಮುಂದೆ ಲಾಭ ಲಾಸ ನಮ್ದು. ಮೂರು ಜೊತೆ ಕೊಟ್ಟಿದ್ದೀನಿ, ಅದು ತೊಗೊಂಡು ಆಟ.
ಅವೆಲ್ಲ ಕೇಳಿ ಮಾಡಿ ಬೆಳಗ್ಗೆ ಕೊಡೋಣ ಅಂತ
ಅಣ್ಣ ದೇವ್ರನ್ನ ಕೊಡಲ್ಲ, ಒಳ ಕೇಳಲೇ ಬೇಡ, ಇರ್ಲಿ
ಇಲ್ಲಿ ನಾನು ಮಾತಾಡ್ತೀಯ ಇಲ್ಲ ಹಂಗಾರೆ?
ಅವೆಲ್ಲ ಇರ್ಲಿ, ಅವೆಲ್ಲ ಇರ್ಲಿ.
ಇಲ್ಲ. ನಾನು ಈ ಕಡೆ ಕೆಲವು ನಾನು ಸಾಕು ಒಂದಿದೆ ಮನೆ ತಕ್ಕ ಬೇಕಂಬಿದ್ದಿದ್ದು ಮದ್ಗಿರಿಗೆ ಏನೋ ಸದ್ಯ ಓರಿಗೆ ಇವಾಗ ಓರಿ ಇದು ಕೊಟ್ಟರು ತೆಗಿ ತೆಗಿಲೇಬೇಕಿದೆ. ಅವೇ ಒಂದು ಸಾಕು. ನಾವು ಇಷ್ಟೆಲ್ಲ ಹೇಳಿ ನಮ್ಮ ಮೇಲೆ ನಂಬಿಕೆ ಮೇಲೆ ಬರೀ ದುಡ್ಡೇ ಅಂದರೆ ನಾವೇನು ಮಾಡೋದು? ನಾಗಪ್ಪ, ನಾನು ದುಡ್ಡೇ ಬೇಕು ಅಂತಂದ್ಮೇಲೆ ಈ ಕಡೆ ಕೇಳು.
ದುಡ್ಡಲ್ಲಣ್ಣ, ನಾವು ಹೊತ್ತು ಮಾರವ.
ನಾನು ಒತ್ತೆ ದುಡ್ಡು ಇಕ್ಕಿರೋದು ಹಣ ನೂರು ರೂಪಾಯಿ ಸಾಲ ಹಿಡ್ಕೊಡೋದು ಅವನು.
ನನ್ನ ಬಾಳೆ ನನಗೆ ಗುರುತು, ನಿನ್ನ ಬಾಳೆ ನಿನಗೆ ಗುರುತು, ನಿನ್ನ ನೋವು ನಿನಗೆ ಗುರುತು, ನನ್ನ ನೋವು ನನಗೆ ಗುರುತು.
ಅಲ್ಲ, ಒತ್ತು ಮಾರೋನು ಅಂದಿದ್ದ
ಅಲ್ಲ, ಈ
ನಾವು
ಅವನು,
ಕಡೆ ಕೇಳು.
ಹೊತ್ತು ಮಾರವ.
ಅಲ್ಲ ಗೊತ್ತು, ನನಗೆ ನೂರು ರೂಪಾಯಿ ಸಾಲ ಹಿಡ್ಕೊಡಲ್ಲ, ಕ್ಯಾಶ್ ದುಡ್ಡು ಕೊಟ್ಟೆ ಕ್ಯಾಶ್ ಇಸ್ಕೊತೀನಿ.
ಒತ್ತು ಮಾರೋನು ಅಂದಿದ್ದ.
ಏನಣ್ಣ ನೀನು? ನಾನು ರೈತ, ನೀನು ಒಂದ್ರಾಗಲ್ದ ಒಂದು ತಾಂತೀಯ, ನಾನೇನ್ ತಾಳ್ಲಿ?
Durgada kannadiga.
ಯಾ ಯಾ ನೀನ ಹೋಗೋ ನಮ್ಮಪ್ಪ,
ನಾನು ರೈತಪ್ಪ. ನೀನು ಅಲ್ಲೋಡೋಣ, ನಾನು ವ್ಯಾಪಾರ ಮಾಡೋಣ. ಏನ್ ನಾಗಣ್ಣ ಹಿಂಗಂತೀಯ ನೀನು?
ಹೋಗೋ ನಮ್ಮಪ್ಪ. ಅಯ್ಯಯ್ಯ, ಜಾತ್ರೆ ಒಂದ್ ಚೀರ ತೊಗೊಂಬಂದು ನಿಲ್ಲಿಸ್ತಿದ್ದೆ.
ಲೈವ್ ಇಲ್ಲ ಅಣ್ಣ,
ಹೌದು ಹೌದು, ನಾನು
ಅಲ್ಲ, ಈ ಜಾತ್ರೆ ಬಿಟ್ರೆ ಯಾವ ಜಾತ್ರೆ?
ಇನ್ನೊಂದೆರಡು ದಿವಸ ಅದು ಲೈವ್ ಬರ್ತದೆ.
ಯಾಕೆ ಮೊನ್ನೆ ಎಷ್ಟೊತ್ತಿಗೆ ಬಂದಿದ್ದಿಲ್ಲ?
ಮೊನ್ನೆ ಒಂದೇ ಸಲ ಬಂದಿದ್ದು ಏನೋ ನಿಂತೋದು ಬಂದೆ ಮಧುಗಿರಿಗ.
ಮತ್ತಿಗೆ ಮದಿಗೇರಿಗೆ ಬಂದಿಲ್ಲ?
ಇಲ್ಲಿ ಕ್ಲೋಸ್ ಆದ್ರೆ ಇನ್ನು ಬರಲ್ಲ ನಾನು.
ದೇವ್ರು ನೀನು ಒಳ್ಳೇದು ಮಾಡ್ಲಿ, ghatisubrahmanya ಒಳ್ಳೇದು ಮಾಡ್ಕೊಡ್ರವ ಹುಡು ಮತ್ತ
ಮಾಡ್ತಾನೆ ಬಿಡೋಣ. ನಿಮ್ಮ ನಿಮ್ಮಂಥವ್ರು ಇದ್ರೆ ನಮ್ಮ ದೇವ್ರೆಲ್ಲ ಕಾಪಾಡ್ತಾನೆ. ಏನೋ ನಮಗೆ ಜನ ಬೇಕು, ದುಡ್ಡೆಲ್ಲ ಬೇಕಾಗಿರೋದು. ಏನೋ ನೀನು ಬರೀ ದುಡ್ಡೇ ನೋಡ್ತೀಯ, ಜನನ ಜನ ಲೆಕ್ಕ ಇಕ್ಕಣಲ್ಲ.
ಬ್ಯಾಡ ಅಣ್ಣ, ನಾವು ತಡಾಯ್ಬೇಕು, ನಾವು ತಡಾಯ್ಬೇಕು.
ಇಲ್ಲಿ ತಗೋಣ, ಏನ್ ಮಾಡಕ್ಕಾಗ್ತದೆ?
ಹಾ, ನಾವು ತಡಾಯ್ಬೇಕು.
ಇವಾಗೆಲ್ಲ ಬೇಡ, ಏನೋ ಒಂದು ಮಾತು ದಾರಿ
ಇಲ್ಲ, ದಾರಿ ಏನಿಲ್ಲ. ಈ ಕಡೆ ಕೇಳು, ಎಷ್ಟೊತ್ತಿದ್ರು ಮೇಲೇನೆ ಏನೋ ಮತ್ತೆ
ಇಲ್ಲ ಹೇಳ. ಏ ಮ್ಯಾಲ ಆಕಾಶ ಐತಿ, ಕೆಳಗ್ ಭೂಮಿ ಐತಿ, ಹೇಳ ನೀನು. ಯಾಕೆ ಕೊಟ್ಟು
ಹೇಳ ಏನ್ ಸಮಯ ಸುಮ್ಮನೆ ಹೊತ್ತು ಮಾಡ ಮಾತಾಡಿದ್ರೆ ಅವ ಎರಡು ಮಾತು.
ಈ ಡೈಲಾಗ್ಗಳು ಹೊಡಿಬೇಡ ನೀನು. ಹ್ಞೂ ಸರಿನಾ, ಆಯ್ತು, ಒಳ್ಳೇದಾಗ್ಲಿ. ಸಂತೋಷ, ಪಾದಗಳು ನಮ್ಮ ತಲೆ ಮೇಲೆ.
ನಾನು ಇವಾಗ ಏನ್ ಮಾಡೋಣ ಅನ್ಕೊಂಡೆ.
ಏನ್ ಸರ್ ನಾನು ಬ್ಯಾಡ ಹೇಳ, ಇಲ್ಲ ಹೇಳ. ಯಾಕ ಎತ್ತು ಕೊಳಕ್ ಅನ್ನೋದಿಲ್ಲ. ನಮ್ಗೆ ಹೋಗಿ ಅಲ್ಲಿ ತಂಡಿಗೆ ಮುಂಡಿಗೆ ಎದಕ್ ಬರ್ದಂಗ ಅವು
ಹಾ, ಯಾರ ಕೇಳಲು
ಅಂತಾರ ಅಂತಾರ ಅಂತಾರ.
ಕೇಳೋದಲ್ಲಣ್ಣ, ನನಗವ್ನಿಗೆ ನಮ್ಮ ಗಾಡಿ ತಕ್ಕೆ ಬರ್ಬೇಡ ಅಂತ ಹೇಳಿದ್ದೀನಿ.
ಯಾಕ
ನಾವು ನೆನ್ನೆ ಬರೋಣ ಅನ್ಕೊಂಡೆ.
ಏನೋ
ಆತ್ ಬಿಡು, ಈಗ ನೀ ಹೇಳ ಲೆಕ್ಕ ಬಿಡು, ಹಿಂಗೆ ಹೇಳ್ಬೇಕಂತಿದ್ದಿ. ಬಿಗಿ ಹಾಕ ಅಲ್ಲಿಗೆ ಐದು ಸಾವಿರ ಬಾಡಿಗೆ ಹಾಕ, ಅಲ್ಲಿ ಏಟು ಮಾರ್ತಾವ ಎತ್ತು.
ಏನೋ ಮೋಹನ್
ಬಂದೆ ಮೂರ್ತಿಲಿ ವ್ಯಾಪಾರ ಕುತ್ಕೊಂಡನೆ
ಇಲ್ಲ, ಬೇಡ ಬಿಡೋಣ. ಯಾಕೆ ಸುಮ್ಮನೆ ಹೊರ್ಟೋಗ್ತಾರೆ?
ನೋಡಿ, ನಾನು ಅಲ್ಲ ಹೊಡೆದಿದ್ನಲ್ಲ ಮೊನ್ನೆ,
ಇಲ್ಲ, ಹೇಳ್ತೀನಿ ಮಾಡ. ಈ ಕಡೆ ನಿನ್ನ ವಿಷಯದಾಗ ನಾನು ಹೇಳಲ್ಲ, ನಿನ್ನ ವಿಷಯದಾಗ ನಾನು ಹೇಳಲ್ಲ.
ಅಲ್ಲ ನಿನ್ ಕೈಯಾಗೆ ತೋರಿಸ್ಬಿಡ್ತೀನಿ.
ಹೇಳೋದೆಲ್ಲ ಹೇಳ್ತೀನಿ, ನನಗಾಗಿರೋದೆಲ್ಲ ಹೇಳಿದ್ದೀನಿ, ಹೇಳಿದ್ದೀನಿ ಇಲ್ಲ.
ಹೇಳ್ದೇನೆ ಅಂತ ಹ?
ಯಾರು ಏನು
ನಾವು ಏನು ಅಂತ ದೇವ್ರ ಬೇಡ ಹೇಳಿ,
ನಾವು ಮುಚ್ಚಿ ಮರೆ ಇಟ್ಕೊಳಕ್ಕಾಗಲ್ಲ. ನಾನು ಮುಚ್ಚಿ ಮರೆ ಇಟ್ಕೊಂಡೇನೆ ವರ ಎಲ್ಲ ಇಲ್ಲ.
ಬ್ಯಾಡ ಹೇಳ.
ಯಾರು ಏನು ಗೋಳು
ನನ್ನ ಗೋಳು ನಿಮ್ಗೆ ಹೆದರಿ ಕೇಳಾಕತ್ತೇನೆ ನಾನು.
ಅವೆಲ್ಲ ಬಿಡ, ಅವೆಲ್ಲ ಆಗಲ್ಲ.
ಇಲ್ಲ ಇಲ್ಲ, ಇವ್ ನಿಮ್ಗೆ ಹೆದರಿ ಹಿಂಗೆ ಕೇಳಾಕತ್ತೇನೆ. ಇಲ್ಲ, ನನ್ನ ಗೋಳು ಇದ
ಅದೇ ನೀ ಕೊಡು ಎಲ್ಲಿ
ಹೇಳು, ನಿಂದು ಏನೈತೆ ಹೇಳು.
ಏನಿಲ್ಲ. ನೀವು ದೇವ್ರಿಗೆ ಏನಾರ ಪೂಜೆಗೆ ಬಿಡ್ಲಿ ಆಟ.
ನಾವು
ಯಾವ ಚಾನಲ್ ಅಣ್ಣ?
ಬಣ್ಣಿಲ್ಲ ಎತ್ತ ಎತ್ತ
Durgada kannadiga.
ಅಪ್ಪಯ್ಯ ఫోన్ బిజీ వస్తా ఉంది, బిజీ బిజీ వస్తా ఉంది.
ಬಣಸಾಲಿದ್ರೆ ಏನಾರ ಮಾಡ್ಬೋದು. ಬ ಮುಚ್ಚಿ ಬಣಸಾಲಿಲ್ಲ
ఇప్పుడు ఇస్తాను నిన్న. పో పో అక్కడే ఉంది.
ಬಿಟ್ಟು ಹೊಡ್ಯಾಕತ್ತೈತೆ.
ಹಾಗದಕ್ಕ
ಇಟ್ಕೊಂತೀಯ ಸುಮ್ಮನೆ ಅಪ್ಪ ಹೋಗೋದಲ್ಲ
ನಡೆಯಲ್ಲ ದೇವ್ರ. ಅಲ್ಲ, ಇಟ್ಕೊಂಡು ಕಿತ್ತೋಗೋ ವ್ಯವಹಾರ ಬೇಡ, ಕಿತ್ತೋಗೋ ವ್ಯವಹಾರ ಬೇಡ.
ನಾವು ಆ ವಾಯ್ತ ಹೋಯ್ತು ಅಂತ ಹಾಕೊಂಡು ಹೋದ್ರು
ಅಲ್ಲ, ಅವೆಲ್ಲ ಸೀನ್ ಇಲ್ಲ, ಹೇಳ್ಬಿಟ್ಟಿದ್ದೀನಿ ನಾನು. ಏನೋ ನಾನೇನು ಮುಚ್ಚು ಮರಿ ಕಂಡು ಹೇಳೋದು.
ಅವನು ಹೇಳ್ದಂಗೆ ನಾವು ಹೇಳೋದು ಬೇಡ.
ಹೇಳಿ ಬಿಡು, ಏನೋ ಬರೀ ಇಪ್ಪತ್ತು ಸಾವಿರಕ್ಕೆ ಕೇಳಿ ಬಿಡು, ಏನು ಒಳಗಿಲ್ಲ. ಏನಣ್ಣ ಬೇಡ, ರಾತ್ರಿ ಹೊತ್ತು ಯಾರೂ ಇರಲ್ಲ, ಹಿಡ್ಕೊಂಡೋಗಲಿ ಬಿಡು.
ಇಪ್ಪತ್ತು ಸಾವಿರ ಕೇಳಿದ್ರೆ
ಇಲ್ಲ, ಹಂಗೇನ್ ಮಾಡಲ್ಲ.
ಹಾ, ಹಿಡ್ಕೊಂಡೋಗಲಿ ಬಿಡು ಓಲಿ.
ಯಾಕಂದ್ರೆ ಒದ್ದಾಡ್ತಾರೆ
ಪಾ ವ್ಯಾಪಾರ ಹೊಡೆದಾಡ, ನೀನು ಕೋಟಿ ರೂಪಾಯಿ ಉದ್ರಿ ಕೊಟ್ರೆ ನೀನು ಹೆದರ್ಬೇಡ ನನಗ.
ಅಣ್ಣ. ಇಲ್ಲಿ ಕೇಳಿದೆ ಇವತ್ತು
ಹಂಗೆ ಇಟ್ಕೊಳ್ಳೋಣ
ಅಲ್ಲಲ್ಲ ಮಾತಾಡ್ತಾನೆ ರಾತ್ರಿ ಕಳ್ತಾನಲ್ಲ, ನೀವು ಓಸು ಕೊಟ್ರೆ ಭಯ ಪಡಿಬೇಡ ದುಡ್ಡಿಗೆ.
ನಾವು ಇಲ್ಲಿ ಕೇಳಿದೆ ಇವತ್ತಿಗೂ ಮೂವತ್ತು ಮೂವತ್ತೈದು ಮೂವತ್ತೈದು ವರ್ಷ ಅಥವಾ ಅರವತ್ತು ವರ್ಷ ಆಯ್ತು ಅಣ್ಣ. ಇವತ್ತಿಗೂ ಯಾರು ಒಂದು ನಾಲ್ಕು ಕಾಣಿಗೆ ಎಲ್ಲಿ ತಿಂದಿಲ್ಲ ನಮ್ಮನ್ನ, ನಾಲ್ಕು ಕಾಣಿ ತಿಂದಿಲ್ಲ ಅಂದ್ರೆ ವ್ಯಾಪಾರದಾಗ ಕಿತ್ತಾಡ್ತಾನಪ್ಪ.
ಅಣ್ಣ. ಹಂಗಿದ್ರೆ ನಾ ಬಾಳಕ್ಕಾಗಲ್ಲ ಅಣ್ಣ, ನಾ ಬಾಳಕ್ಕಾಗಲ್ಲ
ನಾನು ಕೋಟ್ರಿ ಕಮ್ಮಿ ಅಂತೇಳಿ ಆದ ಅದೊಂದು ಉಳ್ಸ್ಕೊಂಡು ಉಳ್ಸ್ಕೊಂಡಾಗ ಅದ
ಅಣ್ಣ. ನಾನು ನಾಗಪ್ಪನಂಗೆ ಇರೋದು, ಅರ್ಥ ಆಯ್ತಾ? ಮತ್ತೆ ನಾನು ನಾವು ಹಂಗೆ ಥರ ಇರೋದು ಏನೋ
ಕೊಡೋಗೋಣ ಸುಮ್ಮನೆ ಆಡ್ತಾನೆ. ನಿನ್ನ ಹತ್ರ ನಮ್ಮ ಬುದ್ಧಿ ಕೇಳೋದು ಬಿಡು ಬಿಡು
ಹೆಂಗ್ ಮಾಡ್ತಿಲ್ಲ ನಾನು
ಆಗಲ್ಲ.
ಆತ ಕೊಡು ಹಾಕೊಂಡು ಹೋಗು.
ದೇವರನ್ನೇ ಕೊಡಲ್ಲ, ದೇವರನ್ನೇ ಬೇಜಾರು ಬೇ ಈ ಕಡೆಗಳು ಹೆಸರೇ ಕೊಡಲ್ಲ ತಗ.
ದೇವ್ರ ದೇವ್ರ ಮ್ಯಾಗ ಆಣೆ ಐತೆ.
ಇಲ್ಲ ಇಲ್ಲ ತಗದ, ಬೇಜಾರು ಬರ್ಬೇಡ, ದೇವರನ್ನೇ ಕೊಡಲ್ಲ.
ಇಲ್ಲಿ ಹೋಗು. ನಾನೇನು ಬಾಯಿ ಹೊಡ್ದಿಲ್ಲ ಹೋಗು. ನಾನೇ ಬ ನಾನು ಯಾಕೆ ಬೇಜಾರು ಬೀಳ ಅಣ್ಣ?
ನಾನು
ಮೋನಣ್ಣ, ವ್ಯಾಪಾರದಾಗ ಬೇಜಾರು ಬೀಳೋದು
ನಾನು ಇವಾಗ ಅವನ ಜೊತೆ
ಅಲ್ರಿ. ನೀವು ಕೊಟ್ಟರು ಒಳ್ಳೆಯವರು, ಕೊಡದಿದ್ರು ಒಳ್ಳೆಯವರು
ಮುಟ್ಟಾಳ್ನ ಅಣ್ಣ.
ಆ ಥರ
ಎಲ್ಲ ಮತ್ತೆ ಇನ್ನೇನು ನಾವು ಬೇಡ,
ಅಣ್ಣ ಅಣ್ಣ ಇಲ್ಲಿ
ಆ ಥರ ಆ ಥರ ಏನು
ಸಂಬಂಧ ಇಲ್ಲ ಅದಕ್ಕೆ.
ಕೇಳಿಲ್ಲ, ವ್ಯಾಪಾರದಾಗ ಬೇಜಾರು ಬೀಳೋದು ಮುಟ್ಟಾಳ್ನು,
ವ್ಯಾಪಾರಕ್ಕ ವ್ಯಾಪಾರ ಸಂಬಂಧ ಏನಂತೆ?
ಅದೇ ಅದೇ ಏ
ಮುಟ್ಟ ಪಾಪ ಮಾಡ್ಕೊಳೋದು ವ್ಯಾಪಾರದಾಗ
ವ್ಯಾಪಾರದಾಗ ಕೋಪ ಇಲ್ಲ
ಏನ್ ಕಣ ಮಾಡ್ಕಂತೀಯ, ಹೆಂಗ್ ಮಾಡ್ಕಂತೀಯ ಏನೋ
ಅಲ್ಲ. ಹೇಳಗಂಟ್ ಕೇಳು, ನಗ್ನಗ್ತಾ ನಗ್ನಗ್ತಾ ಇದ್ರೆ ಐದು ಸಾವಿರ ಕಿತ್ಕೊಬೋದು, ಪಾಪ ಮಾಡ್ಕೊಂಡ್ರೆ ಯಾರು ಕೊಡಲ್ಲ, ಎದ್ದೋಗ್ಬಿಡ್ತಾರೆ.
ಅಣ್ಣ? ನೀನು ನನ್ನ ಗೆರಗಿಸ್ತೇನೆ ನಿಮ್ಮ ಮಾತು ಮೊದಲೇ ನಾನು
ಅಲ್ಲ ಹೇಳಿಲ್ಲ ಇವಾಗ
ಅಪ್ಪ. ಒಂದ್ ಹೇಳ ಕೇಳಿಲ್ಲ, ಒಂದ ಒಂದ ಹೇಳ್ತಾ ನೋಡಿಲ್ಲ.
ಯಾಕೆ ಹೇಳಲ್ಲ ನಾನು? ಯಾಕೆ ಹೇಳಲ್ಲ ಹೇಳು?
ಮಾಡ್ಕೊಂಡ್ ಹೆಂಡತಿ ಕೂಡ ಶೆಟ್ಕಂದ್ರ ನನ್ನ ಗಂಡ ಉಂಡಿಲ್ಲ ಬಾ ಬಾ ಅಂತಾಳ.
ಹ್ಞೂ,
ಮಂದಿ ಕೂಡ ಶೆಟ್ಕಂದ್ರ ಯಾರು ನೀನ್ ಕರೆಯೋದಲ್ಲ ಊಟಕ್ಕ, ಯಾ ಹೋಗಿದ್ದ ನಡಿ ಅಂತಾರ.
ಎಂಟ್ರು ಮಾತಾಡ್ತಾನೆ.
ಆಟ ಅರ್ಥ ಮಾಡ್ಕ್ಯ.
ಹ್ಞೂ, ಆಯ್ತು ಆಯ್ತು ಆಯ್ತು, ಬೇಡ, ತೆಗಿಬೇಡ.
ನಮ್ ನನ್ನ ನೋವು ನಮ್ಮ ಹೆಂಡ್ರಿಗೆ ಗುರ್ತು. ಆ ಏ ನನ್ನ ಗಂಡ ಯಾಕೆ ಶೆಟ್ಕಂಡ್ ಉಂಡಿಲ್ಲ ಇವತ್ತು ಅಂತೇಳಿ ನೋವಾಗತ್ತೆ ಅವ್ರಿಗೆ.
ಒಡೆಯಲ್ಲ ನಾನು, ಬಾಯ್ ಬಿಟ್ಟು ಹೇಳಲ್ಲ, ನಿನ್ ಕೈಯಾಗೆ ತೋರ್ಸಿರೋದು.
ನಿನ್ನ ನಿನ್ನ ಇಲ್ಲ, ದೇವ್ರ ದೇವ್ರನ್ನ
ಏ ಬಾಯ್ ಹೊಡಿಬೇಡ, ಕೈಯಾಗ ತೋರ್ಸು.
ಬಾಯ ಬಾಯ್ ಬಿಟ್ಟು ಅಣ್ಣ, ನಾನೇನು ಅಷ್ಟು ಅಷ್ಟು ದಟ್ಟನಣ್ಣ.
ಅಲ್ಲ. ಇಷ್ಟು ಈ ಕಡೆ ಕೇಳು, ಎಷ್ಟು ಕೇಳಿದ್ರೆ ನಾನು ಒಳಗಡೆ ಕೊಡಲ್ಲ.
ಆ ಬಿಡೋಣ ಅವ ಆ ಕತೆ
ಇಲ್ಲ, ಒಳಗಡೆ ಕೊಡಲ್ಲ, ದೇವರನ್ನೇ ಒಳಗೆ ಕೊಡಲ್ಲ ನಾನು. ಬೇಜಾರು
ಹೇಳ ಸ್ವಾಮಿ, ಬೇಡ ನಮ್ಗೆ ಬಿಗ್ಯಾಕ ಹೇಳಿ ಅಪ್ಪ.
ಬಿಟ್ಬಿಡಿ ಸುಮ್ಮನೆ. ಈ ಟೈಮ್ ಬಿಟ್ಬಿಡು ಹೇಳ್ತೀನಿ, ಈ ಟೈಮ್ ಬಿಟ್ಬಿಡು ಹೇಳ್ತೀನಿ.
ಅವ್ರು ಹೇಳೋದ್ರ ಮ್ಯಾಗ ಅಷ್ಟ ಅರ್ಥ ಮಾಡ್ಕ್ಯ.
ಬೇಡ ನೋಡು, ಬೇಡ
ಇಲ್ಲ ಬಿಟ್ಬಿಡು ಹೇಳ್ತೀನಿ ನಾನು. ಇಲ್ಲ, ನೋವಿಗೆ ಬೇಡ, ಬಿಟ್ಬಿಡು. ನಿನ್ನ ಮಾತದನೋ ಮೊದ್ಲು ಹೇಳ್ಬಾರ್ದು, ಅದಕ್ಕೆ ಫಸ್ಟ್ ಹೇಳಿ.
ಅಲ್ಲ ನಾವು ಬೇಡ ಹೋಗೋಣ,
ಇಲ್ಲ ಬಿಡೋಣ, ಬಿಟ್ಬಿಡು. ನನ್ನ ಮಾತು ಕೇಳು, ನನ್ನ ಮಾತು ಕೇಳು, ನನ್ನ ಮಾತು ಕೇಳಿ ಬಿಟ್ಬಿಡು.
ಬೇಡ ಹೋಗೋಣ. ನನ್ನ ಮಾತು ಕೇಳೋ. ಸ್ಥಾನ ನೋವತ್ತದ, ಸ್ಥಾನ ನೋವತ್ತದ, ಸ್ಥಾನ ನೋವು.
ಇಲ್ಲ, ಹಂಗೇನಿಲ್ಲ. ಇಲ್ಲ, ಓದ್ತದೆ ನನಗೆ ನೋವು ಅವೆಲ್ಲ ಹೇಳ್ಬಾರ್ದು ಸುಮ್ಮನೆ.
ಹಾಂ
ಇಲ್ಲ, ನಾನು ನಿನ್ನ ಹತ್ರ ಇಷ್ಟೊತ್ತು ಮಾತಾಡೋದು ಯಾವುದೋ ಒಂದು ಹಸಿನ ತಗೊಂಬರ್ತೀನಿ ಹೋಗೋಣ ಅಂತ ಹೇಳ್ಬೋದು. ಹೇಳ, ಜಾನೆ ನೋವು ಹಾಕೋದಕ್ಕೆ ಏನೋ ಬೇಡ, ಹೊರದಕ್ಕೆ ಬೇಡ ಏನೋ
ಏನ ನೋಡಿ ಹೇಳಿ ಮಾತಾಡ.
ಎಲ್ಲಿಂದ ಅಲ್ಲಿ ನಡೆಯಲ್ಲ ದೇವ ಅಣ್ಣ, ನಿನ್ನಾಣೆ ನಡೆಯಲ್ಲ ಬಿಡು.
ಕೊಡೋಣ ಹುಲ್ಲು, ಕೊಡೋಣ ಹುಲ್ಲು. ನಾನು ಹೇಳ್ತೀನಿ ಕೊಡೋಣ ಅಣ್ಣ, ಐನೂರು ಸಾವಿರ ಹೇಳಲ್ಲ ಕೊಡೋಣ,
ಹೇಳಿ ನೀನು ನೀನು ಎಷ್ಟು ಈ ಕಡೆಗಳು ನೀನು ಎಷ್ಟು ಅಂತ ಹೇಳಿದ್ರು ನಡೆಯಲ್ಲ ದೇವ್ರ. ಇಲ್ಲ, ದೇವ್ರಣ್ಣ ನಡೆಯಲ್ಲ, ಬೇಡ ಬೇಡ, ಪ್ರಾಮಿಸ್ ಬೇಡ, ಪ್ರಾಮಿಸ್ ಬೇಡ.
ಬೇಡ ಕೊಡೋಣ, ನನ್ನ ಮಾತು ಕೇಳಿ ಕೊಡೋಣ, ಕೊಡೋಗೋಣ.
ಇಲ್ಲ ಬೇಡ, ಬಿಟ್ಬಿಡು ಬಿಟ್ಬಿಡು. ಈ ಟೈಮ್ ಹೇಳ್ತೀನಿ
ನಾನು ಬಾಯಿ ಇಡಲ್ಲ, ಕೈಯಾಗ ತೋರಿಸ್ತೀನಿ ಹೋಗು, ಬದುಕು ಅಂತ ಹೇಳಿ ಕೊಡೋಗು.
ಅಣ್ಣ ತೋರ್ಸು. ಅಲ್ಲ ತೋರ್ಸು, ಇಲ್ಲ ಹಂಗಾಗಲ್ಲ, ನೀನು ತೋರ್ಸು, ನಾನು ಸಮಾಧಾನ ಆದ್ರೆ
ನಾನು ಸಾಮ ಅವು ಬೇಡ, ಅವು ಅವು ತೋರ್ಸ್ ಮಾಡೋದು ಬೇಡ, ಕೊಡು.
ಇಲ್ಲ ಹಂಗ ಇಲ್ಲ ಬೇರೆ ದೇವರನ್ನ ಅಣ್ಣ ನಿನ್ನಾಣೆ ನಿನ್ನಾಣೆ ಕೇಳಬೇಡ, ನಾನು ನಿನ್ನ ಮೇಲೆ ಆಣೆ ಕೇಳ ಕೇಳಬೇಡ, ಬೇಡ ನಡೆಯಲ್ಲ ಸುಮ್ಮನೆ. ಶಾಲೆ ನೋವಾತದ ಹೋಗು,
ಹೆಂಗ್ ತೋರಿಸ್ತಿ ಕೊಡ,
ಶಾಲೆ ನೋವಾತದ ಹೋಗು. ನಾನು ಇಷ್ಟೊತ್ತು ಮಾತಾಡ್ತೀನಿ
ಕೈಯಾಗೆ ತೋರ್ಸು ಇವಾಗ ನೋಡ್ಬಿಡೋಣ.
ಇಟ್ಕೊಳಪ್ಪ ಸುಮ್ಮನೆ ಯಾಕೆ ಅವ್ನಿಗೆ ಏನಾನ ಇರ್ಲಾಕಂಡ್ಲಿ, ನೀನೇನಾನ ಇರ್ಲಾಕ ಕೊಡು ಅಷ್ಟೇ.
ಹೆಂಗ್ ತೋರ್ತಿ ಹೆಂಗ್ ತೋರ್ತಿ ಅಂದ್ರೆ ಕೈಯಾಗೆ ನೋಡ್ಸು.
ನಾನು
ಹಿಡ್ಕ ಬಿಡು ಬಿಡು,
ಜೋರಾಗಿ ಮಾತಾಡ್ರಿ, ಟಿವಿ ನೈನ್ ನೋಡ್ತಾವ್ರೆ ಎಲ್ಲ ಜನ. ಜೋರಾಗಿ ಮಾತಾಡಿ, ಕಿತ್ಲಾಡ್ರಿ.
ಕೊಡೋಗತ್ತೆ.
ಅಣ್ಣ ಈ ಕಡೆ ಕೇಳು, ಹಿಂಗಂದ್ರೆ ನಡೆಯಲ್ಲ, ಸುಮ್ಮನೆ ಬೇಜಾರು.
ಹೆಂಗೆ
ಇವಾಗ ಹಿಂಗಂದ್ರೆ ಓರಿ ಕೊಡಲ್ಲ, ಬೇಜಾರು.
ಹಾ, ಅದೇ ಜನ ಎಲ್ಲ ನೋಡ್ಲಿ ಅಂತ ಹೊಡ್ದಿಕ್ರಿ.
ಮಾಮ, ಇನ್ನ ಪಾಪ ಆ ಥರ ಜಾಸ್ತಿ ಜಾಸ್ತಿ ಇದ್ರಾಗ ಬೇಡ
ನಾವು ಈಗ ನಾವು ಬೇಜಾರ ಮತ್ತೆ ಅದಕ್ಕೆ ನಾನು
ನಾಗರಿಕನ ಹೇಳಪ್ಪ ಅಂತ ಹೇಳಿ
ಪಾಪ, ಯಾಕೆ ಬೇಕು
ಅಲ್ಲ ನನಗೇನು
ನಮ್ಗ ಎತ್ ಈಗ ವ್ಯಾಪಾರ ಅದ, ಎತ್ತು ಕೊಟ್ಟರು ನಮ್ಮರ ನಾವು ಇನ್ನೂ ಬರಾರ, ನಾವ್ ಎತ್ತು ಕೊಡೋದಿದ್ರು ನಮ್ಮರ ನಾವು
ನೋಡ. ಅಲ್ಲ.
ನೋಡೋಣ, ನಾನು ಆ ವಿಷಯಕ್ಕೆ ನಾನು ಇದು ಮಾಡಲ್ಲ.
ಬರ
ಈ ಕಡೆಗೆ ನಾನು ನಿಮ್ಮ ಹತ್ರ ಈ ಕಡೆ ಏ ಎಷ್ಟು ಹೋದ್ರೆ ನಮ್ಗೆ ಗೊತ್ತದ, ನೀನು ಕೇಳೋದು ಬೇಡ ಏನು ಮತ್ತೆ ಹೋಗಿ ನಾವೆಲ್ಲ ಹೇಳ್ಕೊಂಬಾರ್ದು ಏನ, ನಮ್ಮ ಬಿಟ್ಟು ನಮ್ಗೆ ನಮ್ಮದಾಗೆ ಇರ್ಬೇಕು ಏನ, ಅಷ್ಟು ಚೆನ್ನಾಗಿರೋದು.
ಇಲ್ಲಣ್ಣ. ನಮ್ದು ಅಲ್ಲಿ ನಮ್ಮ ಬಜಾರ ನಾವು ನೋಡ್ಕೋಬೇಕು. ಐತಿ ಐತಿ, ನೀನು ಬೇಡ ಬೇಡ. ನಾನು ಸ್ವಾಮಿ ಎಟ್ಟತ್ ಮಾತಾಡಿದ್ರೆ ಅದ ಹೇಳ ಮ್ಯಾಗ, ಎಟ್ಟತ್ ಮಾತಾಡಿದ್ರ ಅದ ಬೆಳ್ತಾಕ ಮಾತಾಡೋದು ಬೆಳೆಗಲ್ಲ ಬ್ಯಾಡಪ್ಪ. ನಾವು ಎದಕ್ ಬೇಕು ನಮ್ಗೆ? ಗೋಡೆ ಸುಳೆ ಮಕ್ಳು ಗೋಡೆ ಬಡ್ಕಲ್ಲ ಅದನ್ನ.
ನೋಡಿ ಸ್ನೇಹಿತರೆ, ವ್ಯಾಪಾರ ಅರಿಲಿಲ್ಲ. ಯಜಮಾನ್ರ, ನಿಮ್ದು ಯಾವ ಊರು?
ನಮ್ಮದು ಹಾವೇರಿ, ಹಾವೇರಿ ಪಕ್ಕ ಬಂಕಾಪುರ.
ಹಾವೇರಿ, ಹಾವೇರಿಯಿಂದ ಬಂದಿದ್ದೀರಾ. ಎಷ್ಟು ಕೇಳಿದ್ರಿ ಹೋರಿಗಳು?
ಅವು ಎರಡು ರೀಚಾಗ ಮಾತಾಡಬೇಡ ಅಂತಾರೆ ಅವರು.
ಹೌದು, ಅವ್ರು ಎಷ್ಟು ಹೇಳ್ತಾ ಇದಾರೆ?
ನಮ್ಮನೆ ಆದ್ರೆ ಒಂದೂವರೆ ಇತ್ತು, ಒಂದು ಅರವತ್ತರ ಮಟ ಐತಿ.
ಹೌದಾ?
ಎರಡು ರೀಚಾಗ ನನ್ನ ಮಗನ ಮ್ಯಾಗ ಹೇಳು ಅಂತ ನಾವ.
ಹೌದಾ?
ಹಾಂ.
ನೋಡಿ ಸ್ನೇಹಿತರೆ, ರೈತರು ಪಾಪ ತುಂಬಾ ಕಷ್ಟ ಬಿದ್ದು ಅಷ್ಟು ದೂರದಿಂದ ಬಂದಿರೋ ನೋಡಿ, ಹಾಗೆ ಹೊರಟೋದ್ರು.
ಬಾಯಲ್ಲಿ ಯಾಕೆ ಹಂಗೋತಿ, ಇಲ್ಲಿ ಮಾತಾಡು.
ಅಣ್ಣ ರುದ್ರೇಶ್ ಅಣ್ಣವ್ರೆ, ಎಷ್ಟು ಹೇಳಿದ್ರಿ ರೇಟು?
ನಮಸ್ಕಾರ ಅಣ್ಣ.
ಮೋಹನ್ ಅಣ್ಣರ ಮೋಹನ್ ಅಣ್ಣರವರು.
ಅಣ್ಣ ನಾನು ಎರಡು ಅರವತ್ತೇಳು ಎರಡು ಅರವತ್ತೇಳು ಎರಡು ಮೂವತ್ತಕ್ಕೆ ಬಂದು ಎರಡು ಇಪ್ಪತ್ತೈದಕ್ಕೆ ಬಂದು ಲಾಸ್ಟ್ ಫೈನಲ್ ಮ್ಯಾಲಾದರೆ ಕೊಡ್ತೀನಿ, ಇಲ್ಲಿ ಕೊಡಲ್ಲ ಅಂತೇಳಿ.
ಹಾಂ, ಹೌದಾ? ಹಾಂ, ನೋಡಿ ಈ ಥರ ರೈತರ ಕಷ್ಟ. ಅವ್ರು ಹೇಳ್ತಾ ಇದಾರೆ ಅವ್ರ ರೇಟು. ಅವ್ರಿಗೂ ಇವ್ರಿಗೂ ಆಗಲಿಲ್ಲ, ಬಿಟ್ಬಿಟ್ಟಿದ್ದಾರೆ, ನಿಂತಾಗೈತೆ. ಮುಂದೆ ಏನಾದರೂ ಮಾತಾಡಿದ್ರು ಮಾತಾಡ್ಬೋದು ಅಣ್ಣ.
ಯಾ ಜಾಸ್ತಿ ಅವ್ರು ಬರಲ್ಲ, ಅವ್ರು ಅವ್ರ ವ್ಯವಹಾರಸ್ಥರು, ಅವ್ರ ಅವ್ರ ತಗೊಂಡಾಗ ಅವೇ ಅವೇ ಹಾವೇರಿ ಒಳಗೆ ಮಾರೋದು.
ಜಾಸ್ತಿ. ಹ್ಞೂ ಅಣ್ಣ, ಓರಿಗಳು ಯಾವಣ್ಣ?
ಈಗ ಈ ಜೊತೆ ಹಾಂ ಅವೇ ಅವೇ.
ಇವು ಇವ ನೋಡಿ, ಈ ಓರಿಗಳಿಗೆ ರೇಟ್ ಇವಾಗ ಮಾಡ್ತಾ ಮಾತಾಡ್ತಾ ಇದ್ದಿದ್ದು ನೋಡ್ಕೊಳ್ಳಿ. ಹೀಗೆ ನೋಡಿ.